ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ ಮತ್ತು ಆತ್ಮೀಯರೇ, ಇಂದಿನ ವಿಡಿಯೋದಲ್ಲಿ ನಾನು ಸಿದ್ಧಲಿಂಗಯ್ಯ ಬರೆದ ಸಾವಿರಾರು ನದಿಗಳು ಅನ್ನುವಂತಹ ಕವನದ ವಿವರಣೆಯನ್ನು ಹಾಕ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ಜಾತಿ ವರ್ಗಗಳ ಆಧಾರದ ಮೇಲೆ ಸಮಾಜದ ಕೆಳವರ್ಗದ ಜನರನ್ನು ಹತ್ತಿಕ್ಕಲು ಮಾಡುವಂತಹ ಕಾರ್ಯ ಶತಶತಮಾನಗಳಿಂದ ನಡೆದು ಬರುವ ನಡೆದು ಬಂದಿರುವಂಥ ನಿಮಗೆಲ್ಲ ಗೊತ್ತಿದೆ. ಆದರೆ ಈಗ ಬದಲಾದ ಸಾಮಾಜಿಕ ಪರಿಸ್ಥಿತಿಯಲ್ಲಿ ಹಿಂದೊಮ್ಮೆ ದುರ್ಬಲರು ಎನಿಸಿಕೊಂಡಂತಹ ಜನಸಮುದಾಯ ಇಂದು ಜಾಗೃತಗೊಂಡಿದೆ. ತಮ್ಮ ಹಕ್ಕು ಮತ್ತು ಅಗತ್ಯಗಳ ಬಗ್ಗೆ ಅವರೆಲ್ಲ ಅರಿವನ್ನು ಬೆಳೆಸಿಕೊಂಡಿದ್ದಾರೆ. ತಮಗೆ ಆಗ್ತಾ ಇರುವಂತಹ ಅನ್ಯಾಯದ ವಿರುದ್ಧ ದನಿ ಎತ್ತುವಂತಹ ಎದೆಗಾರಿಕೆಯನ್ನು ಅವರು ಪ್ರದರ್ಶಿಸ್ತಾ ಇದ್ದಾರೆ. ಸಾಮಾಜಿಕ ತಾರತಮ್ಯವನ್ನು ಧಿಕ್ಕರಿಸುವಂತಹ ಜನಶಕ್ತಿ ಪ್ರವಾಹದ ರೂಪದಲ್ಲಿ ಹರಿದು ಬರ್ತಾ ಇದೆ. ಮೊದಲ ಪದ್ಯಭಾಗ ನೋಡಿ. ನಿನ್ನೆ ದಿನ ನನ್ನ ಜನ ಬೆಟ್ಟದಂತೆ ಬಂದರು. ಇಂದಿನ ಸಮಾಜದಲ್ಲಿ ಶತಶತಮಾನಗಳಿಂದ ಹಲವಾರು ವರ್ಷಗಳಿಂದ ತಾವು ಅನುಭವಿಸಿಕೊಂಡು ಬಂದಂತಹ ಅಸಮಾನತೆಯನ್ನು, ಅಸಮಾನತೆಯ ವಿರುದ್ಧ, ಅಂದರೆ ಹಿಂದಿನಿಂದಲೂ ಇದ್ದಂತಹ ಜಾತಿಯ ಅಸಮಾನತೆ ಇರ್ಬೋದು, ವರ್ಗದ ಅಸಮಾನತೆ ಇರ್ಬೋದು, ಹಾಗೆ ವರ್ಣದ ಬಣ್ಣದ ಅಸಮಾನತೆ ಇರ್ಬೋದು, ಇವುಗಳ ಇವುಗಳ ಮೂಲಕ ಕೆಳವರ್ಗದವರು ಬಹಳಷ್ಟು ಜನ ತುಳಿತಕ್ಕೆ ಒಳಗಾದರು. ಸಮಾಜದ ಒಂದು ಅಂಚಿಗೆ ಅವರು ತಳ್ಳಲ್ಪಟ್ಟರು. ಇದರಿಂದ ಅವರಿಗೆ ಯಾವುದೇ ಒಂದು ಅಂದರೆ ಅವರನ್ನು ದೂರ ತಳ್ಳಲ್ಪಟ್ಟದ್ದರಿಂದಾಗಿ ಅವರಿಗೆ ಯಾವುದೇ ಸಮಾಜದಲ್ಲಿ ದೊರಕುವಂತಹ ಯಾವುದೇ ಒಂದು ಉಪಯೋಗಗಳು ದೊರಕದೆ ಅವರು ದೂರ ಉಳಿಯುವಂತಾದರು. ಮುಂದೆ ಇದರ ಅರಿವು ಅವರಿಗಾಗ್ತದೆ. ತಮ್ಮನ್ನು ಯಾವ ರೀತಿ ಈ ಸಮಾಜ ಮೇಲ್ವರ್ಗದವರು ಯಾವ ರೀತಿ ಶೋಷಣೆಗೆ ಒಳಪಡಿ ಒಳಪಡಿಸ್ತಾ ಇದ್ದಾರೆ, ತಮಗೆ ಸಿಗಬೇಕಾದಂತಹ ಸೌಲಭ್ಯಗಳನ್ನು ತಮ್ಮಿಂದ ಹೇಗೆ ಕಿತ್ತುಕೊಂಡಿದ್ದಾರೆ ಅನ್ನುವಂಥದ್ದು ಇದರ ಇದರ ಅರಿವು ಅವರಿಗೆ ಆದ ಮೇಲೆ ನಾವು ಕೂಡ ಸಮಾಜದ ಒಂದು ಅಂಗ, ಸಮಾಜದ ಒಂದು ಭಾಗ, ಹೇಗೆ ಮೇಲ್ವರ್ಗದವರು ಇದ್ದಾರೋ ಅವರ ಹಾಗೆ ನಾವುಗಳು ಕೂಡ ಅನ್ನುವಂಥದ್ದು. ಇಲ್ಲಿಯವರೆಗೆ ಅವರೇನು ಮೇಲ್ವರ್ಗದವರು ಏನು ಅಸಮಾನತೆಯನ್ನು ಮಾಡಿದರು, ಆ ಅಸಮಾನತೆಯ ವಿರುದ್ಧ ಪ್ರತಿಭಟಿಸಲಿಕ್ಕೆ ಜಾಗೃತಗೊಂಡು ಅವರು ಮುಂದೆ ಬರ್ತಾರೆ. ಇದರಿಂದ ಕೆಳವರ್ಗದವರು ಒಂದು ಹೋರಾಟದ ಹಾದಿಯನ್ನೇ ಕಂಡುಕೊಳ್ತಾರೆ. ಇದರ ಮೂಲಕ ತಮ್ಮ ಮೇಲೆ ಆಗ್ತಾ ಇರುವಂಥ ಶೋಷಣೆಯ ವಿರುದ್ಧ ಅವರೆಲ್ಲರೂ ಕೂಡ ಒಗ್ಗಟ್ಟನ್ನು ಪ್ರದರ್ಶಿಸಲಿಕ್ಕೆ ತಮಗೆ ಇರುವಂತಹ ಸಾಮಾಜಿಕ, ತಮಗೆ ಬೇಕಾಗಿರುವಂತಹ ನ್ಯಾಯಯುತವಾಗಿ ದೊರಕಬೇಕಾಗಿದ್ದಂತಹ ಒಂದು ಹಕ್ಕನ್ನು ಪಡೀಲಿಕ್ಕೆ ಅವರು ಮುಂದಾಗ್ತಾರೆ. ಹಾಗಾಗಿ ಇಲ್ಲೇ ಕವಿ ಸಿದ್ಧಲಿಂಗ ಸಿದ್ಧಲಿಂಗಯ್ಯ ಹೇಳ್ತಾರೆ, ನಿನ್ನೆ ದಿನ ನನ್ನ ಜನ ಬೆಟ್ಟದಂತೆ ಬಂದರು. ಅಂದರೆ ಸಾಮಾಜಿಕ ಅಸಮಾನತೆ ಯಾರಿಗೋ ನಮ್ಮ ಜನಕ್ಕೆ ಆಗಿದ್ದು, ಹಾಗಾಗಿ ನಿನ್ನೆ ದಿನ ಅದಕ್ಕಾಗಿ ಅವರೆಲ್ಲರೂ ಕೂಡ ಬೆಟ್ಟದಂತೆ ಸೇರಿ, ಬೆಟ್ಟದಂತೆ ಒಟ್ಟಾಗಿ ಸೇರಿ ಅದರ ವಿರುದ್ಧ ಪ್ರತಿಭಟಿಸಲಿಕ್ಕೆ ಬಂದರು ಅನ್ನೋದನ್ನು ಈ ಮುಖಾಂತರ ಕವಿ ಹೇಳ್ತಾರೆ. ಮುಂದಿನ ಭಾಗದಲ್ಲಿ ನೋಡಿ, ಕಪ್ಪು ಮುಖ, ಬೆಳ್ಳಿಗಡ್ಡ, ಉರಿಯುತ್ತಿರುವ ಕಣ್ಣುಗಳು, ಹಗಲು ರಾತ್ರಿಗಳನ್ನು ಸೀಳಿ ನಿದ್ದೆಯನ್ನು ಒದ್ದರು. ಕಂಬಳಿಗಳು ಕೊರಗಿದವು ಎದ್ದೇಳುವ ರೊಚ್ಚಿಗೆ, ಭೂಕಂಪನವಾಯಿತು ಅವರು ಕುಣಿದ ಹುಚ್ಚಿಗೆ. ಇರುವೆಯಂತೆ ಹರಿವ ಹರಿದ ಸಾಲು ಹುಲಿ ಸಿಂಹದ ದನಿಗಳು. ಧಿಕ್ಕಾರ ಧಿಕ್ಕಾರ ಅಸಮಾನತೆಗೆ, ಎಂದೆಂದಿಗೂ ಧಿಕ್ಕಾರ ಶ್ರೀಮಂತರ ಸೊಕ್ಕಿಗೆ. ಲಕ್ಷಾಂತರ ಸಾಗರಗಳು ಹುತ್ತ ಬಿಟ್ಟು ಬಂದಂತೆ ಊರ ತುಂಬ ಹರಿದರು, ಪಾತಾಳಕ್ಕೆ ಇಳಿದರು, ಆಕಾಶಕ್ಕೆ ನೆಗೆದರು. ಈ ಪದ್ಯ ಭಾಗದಲ್ಲಿ ಕಪ್ಪು ಮುಖ, ಬೆಳ್ಳಿಗಡ್ಡ, ಉರಿಯುತ್ತಿರುವ ಕಣ್ಣುಗಳು ಅಂದರೆ ಇವರು ಸಾಧಾರಣವಾಗಿ ಕಪ್ಪು ವರ್ಣವನ್ನು ಹೊಂದಿರುವಂತಹ ಇವರು ಎಷ್ಟೇ ಆದರೂ ಕೂಡ ದುಡಿಮೆಯನ್ನು ಮಾಡ್ತಾ ಇರುವಂಥವರು. ಇವರ ಜಾತಿಯಲ್ಲಿ ಕೆಳವರ್ಗದವರಿರ್ಬೋದು, ಕೆಳವರ್ಗದವರಾದರೂ ಕೂಡ ದುಡಿಯುವ ಕುಲಕ್ಕೆ ಇವರು ಸೇರಿದವರು. ಹಾಗಾಗಿ ಅದಕ್ಕೆ ಇಲ್ಲಿ ಕಪ್ಪು ಮುಖ, ಬಿಳಿ ಗಡ್ಡ, ಉರಿಯುತ್ತಿರುವ ಕಣ್ಣುಗಳು ಅನ್ನುವಂಥದ್ದನ್ನು ಇಲ್ಲಿ ದುಡಿಮೆಯನ್ನು ಅದು ಪ್ರತಿನಿಧಿಸ್ತದೆ. ತಲೆತಲಾಂತರದಿಂದ ದುಡಿದು ದುಡಿದು ಅಸಮಾನತೆಯ ಕಾವಿಗೆ ಅವರು ಉರಿತಿದ್ದಾರೆ. ಅಂದರೆ ಎಷ್ಟು ದುಡಿದರೂ ಕೂಡ ತಮ್ಮದು ಅಂತ ಸಿಗ್ತಾ ಇಲ್ಲ, ತಮಗೆ ಪ್ರತಿಫಲ ಸಿಗ್ತಾ ಇಲ್ಲ, ಆ ಪ್ರತಿಫಲವನ್ನು ಯಾರೋ ಉಣ್ಣುತ್ತಿದ್ದಾರೆ. ಹಾಗಾಗಿ ದುಡಿದು ದುಡಿದು ಸಾಕಾಗಿ ಹೋಗಿದೆ ಅವರಿಗೆ. ತಮಗೆ ಈ ರೀತಿ ಅಸಮಾನತೆಯನ್ನು ಮಾಡ್ತಾ ಇದ್ದಾರಲ್ಲ, ಆ ಕಾವಿಗೆ, ಆ ಉರಿಗೆ, ಆ ಬಿಸಿಗೆ ಅವರು ಉರಿದಿದ್ದಾರೆ. ಇದರ ವಿರುದ್ಧವಾಗಿ ಹೋರಾಡಬೇಕು ಅಂತ ಅವರು ಹಗಲು ರಾತ್ರಿ ಎನ್ನದೆ ಒಟ್ಟಾಗಿ ಸೇರಿಕೊಂಡು ತಮ್ಮಲ್ಲಿ ಇರುವಂತಹ ಅಜಾಗೃತ ನಿದ್ದೆ ಸ್ವಭಾವವನ್ನು ಕಾಲಿನಿಂದ ಒದ್ದು ಮುಂದೆ ಬರುವ ರೊಚ್ಚಿಗೆ ಅವರ ಕಂಬಳಿಗಳು ಕಂಬಳಿಗಳು ಬಾಡಿದವು. ಅವರು ನಡೆದು ಬರುವುದೇ ಕುಣಿದಂತೆ ಭಾಸವಾಗಿ ಅದರ ರಭಸವೇ ಅಂದರೆ ಎಲ್ಲರೂ ಕೂಡ ಒಟ್ಟಾಗಿ ಬರ್ತಾ ಇದ್ದಾರೆ, ಪ್ರತಿಭಟಿಸ್ಲಿಕ್ಕೆ ಬರ್ತಾ ಇದ್ದಾರೆ. ಅವರು ಯಾವ ರೀತಿ ಬರ್ತಾ ಇದ್ದಾರೆ ಅನ್ನೋದನ್ನು ಕವಿ ಹೇಳ್ತಾರೆ. ಅವರು ನಡ್ಕೊಂಡು ನಡ್ಕೊಂಡು ಬರ್ತಾ ಇರುವಂತಹ ಸಂದರ್ಭ ಯಾವ ರೀತಿ ಇದೆ ಅಂದರೆ, ಅವರು ಅದರ ರಭಸ ಹೇಗಿದೆ ಅಂದರೆ ಅದು ಭೂಕಂಪನವಾಗ್ತಾ ಇದೆಯೋ ಏನೋ ಅನ್ನುವ ರೀತಿಯಲ್ಲಿ ಅದು ಕಾಣಿಸ್ತಾ ಇದೆ ಅಂತೆ. ಮುಂದೆ ಅವರು ಇರುವೆಗಳಂತೆ ಸಾಲು ಸಾಲು ಸೇರಿ ಶೋಷಿತರ ವಿರುದ್ಧ ಹುಲಿ ಸಿಂಹದಂತೆ ಗರ್ಜನೆಗಳನ್ನು ಮಾಡಿ, ನೀವು ಮಾಡ್ತಾ ಇರುವಂತಹ ಅಸಮಾನತೆ, ನಮ್ಮ ವಿರುದ್ಧ ಮಾಡ್ತಾ ಇರುವಂಥ ಅಸಮಾನತೆ ಏನುಂಟು ಅದಕ್ಕೆಲ್ಲ ನಮ್ಮ ಧಿಕ್ಕಾರ ಇದೆ, ಈ ಶ್ರೀಮಂತರ ಸೊಕ್ಕಿಗೂ ಕೂಡ ನಮ್ಮ ಧಿಕ್ಕಾರವಿದೆ ಅಂತ ಅವರು ಕೂಗಲಿಕ್ಕೆ ಹೇಗೆ ಹುತ್ತದಿಂದ ಬರುವಂತಹ ಹುತ್ತದಿಂದ ಬರುವಂತಹ ನಾಗರ, ಅಲ್ಲೊಂದು ಕಡೆ ನಾನು ಸಾಗರ ಅಂತ ಹೇಳಿದ್ದೇನೆ, ಕ್ಷಮಿಸಿ, ನಾಗರ ಅಂದರೆ ನಾಗರ ಹಾವುಗಳು ಹೇಗೆ ಆ ಹುತ್ತದಿಂದ ಒಮ್ಮೆಲೆ ಅವುಗಳು ನೀವು ನೋಡಿರ್ಬೋದು, ಏನಾದರೂ ತೊಂದರೆಗೀಡಾಗಿದ್ದರೆ ಯಾವುದಾದ್ರೂ ಒಂದು ಹಾವು, ಅವಾಗೆಲ್ಲ ಹಾವುಗಳು ಒಟ್ಟಾಗಿ ಬರ್ತವೆ. ಅದೇ ರೀತಿ ಇವುಗಳೆಲ್ಲ ಇವರು ಎಲ್ಲರೂ ಕೂಡ ನಾಗರ ಹಾವುಗಳು ಹೇಗೆ ಬರ್ತಾವೋ ಅದೇ ರೀತಿಯಲ್ಲಿ ಇವರೆಲ್ಲರೂ ಕೂಡ ನನ್ನ ಜನರು ಅಂತ ಇಲ್ಲಿ ಕವಿ ಹೇಳ್ತಾರೆ. ಸಿದ್ಧಲಿಂಗಯ್ಯ ಕೂಡ ಕೆಳವರ್ಗದಕ್ಕೆ ಸೇರಿದವರು. ಅವರು ಹೇಳ್ತಾರೆ, ನನ್ನ ಜನರು ಜಾಗೃತರಾಗಿ, ನಾಗರ ಹಾವುಗಳ ಹಾಗೆ ಜಾಗೃತರಾಗಿ ಎಲ್ಲಿ ನೋಡಿದರೂ ಕೂಡ ನನ್ನ ಜನ ಬರ್ತಾ ಇದ್ದಾರೆ. ಅವರ ಧ್ವನಿ ಪಾತಾಳದಷ್ಟು, ಪಾತಾಳಕ್ಕಿಂತಲೂ ಕೆಳಗೆ ಆಕಾಶದಷ್ಟು ಎತ್ತರದವರೆಗೂ ಕೂಡ ಕೇಳಿಸುವಷ್ಟು ಅವರು ಆ ಧನಿ ಧನಿಯನ್ನು ಹೊಂದಿದವರು. ಅಂದರೆ ಆ ಅವರ ಹೋರಾಟದ ಕಿಚ್ಚು ಆ ರೀತಿಯಲ್ಲಿತ್ತು. ಆ ಹೋರಾಟದ ಹೋರಾಟ ಬಹಳಷ್ಟು ತೀವ್ರತೆಯಲ್ಲಿ ಇತ್ತು ಅನ್ನೋದನ್ನೇ ಇಲ್ಲಿ ಕವಿ ಹೇಳ್ತಾರೆ. ಮುಂದೆ ಹೇಳ್ತಾರೆ ನೋಡಿ, ಬೀದಿಯಲ್ಲಿ ಗಲ್ಲಿಯಲ್ಲಿ ಬೇಲಿ ಮೆಳೆಯ ಮರೆಗಳಲ್ಲಿ ಯಜಮಾನರ ಹಟ್ಟಿಯಲ್ಲಿ ಧಣಿ ಕೂರುವ ಪಟ್ಟದಲ್ಲಿ ಎಲ್ಲೆಲ್ಲೂ ನನ್ನ ಜನ ನೀರಿನಂತೆ ನಿಂತರು. ಇವರು ಬಾಯಿ ಬಿಟ್ಟೊಡನೆ ಅವರ ಬಾಯಿ ಕಟ್ಟಿತು, ಇವರ ಕಂಠ ಕೇಳಿದೊಡನೆ ಅವರ ದನಿ ಇಂಗಿತು. ಕ್ರಾಂತಿಯ ಬಿರುಗಾಳಿಯಲ್ಲಿ ಕೈ ಬೀಸಿದ ನನ್ನ ಜನ ಛಡಿಯ ಏಟು ಹೊಡೆದವರ ಕುತ್ತಿಗೆಗಳ ಹಿಡಿದರು. ಇಲ್ಲಿ ಹೇಳ್ತಾರೆ, ನನ್ನ ಜನರು ಅಂದರೆ ನನ್ನ ವರ್ಗಕ್ಕೆ ಸೇರಿದಂಥ, ನನ್ನ ದಲಿತ ವರ್ಗಕ್ಕೆ, ಕೆಳವರ್ಗಕ್ಕೆ ಸೇರಿದಂತಹ ಈ ಜನರು ಬೀದಿ ಬೀದಿಗಳಲ್ಲಿ ಓಡಾಡ್ತಾರೆ. ಬೀದಿ ಬೀದಿಗಳಲ್ಲಿ, ದಾರಿ ಓಣಿಗಳಲ್ಲಿ ರಕ್ಷಣೆಗಾಗಿ ನಿರ್ಮಿಸಿಕೊಳ್ಳುವಂತಹ ಬೇಲಿಗಳ ಮರೆಯಲ್ಲಾಗಲಿ, ಯಜಮಾನ ಇರುವಂತಹ ಮನೆ ಮಠ ಮನೆ ಮಠ ಹಾಗೆ ಧನಿಕರು ಇರುವಂತಹ ಸ್ಥಳಗಳಲ್ಲಿ ಎಲ್ಲ ಕಡೆಯೂ ಕೂಡ ನನ್ನ ಜನರು ಈಗ ಬಂದಿದ್ದಾರೆ. ಅಂದರೆ ಎಲ್ಲ ಕಡೆಯೂ ಕೂಡ ಅವರು ನುಗ್ಗಿಬಿಟ್ಟಿದ್ದಾರೆ. ಅಂದರೆ ತಮಗೂ ಕೂಡ ಅಂತಹ ಅಧಿಕಾರ ಸಿಗಬೇಕಿತ್ತು, ನ್ಯಾಯಯುತವಾಗಿ ಸಿಗಬೇಕಿತ್ತು. ಅದನ್ನು ಕೊಡದೆ ಅಸಮಾನತೆಯನ್ನು ಮಾಡಿದವರು ಯಾರೆಲ್ಲ ಇದ್ದಾರೋ ಅವರ ಎಲ್ಲ ಅವರೆಲ್ಲರ ಕಡೆಗೂ ಈ ನನ್ನ ಜನ ಬರ್ತಾ ಇದ್ದಾರೆ. ರಾಜಕೀಯ ಅಧಿಕಾರದ ಮೂಲಕ ನಮ್ಮ ಸಮಸ್ಯೆ ನಿವಾರಣೆ ಆಗಬಹುದು ಅನ್ನುವ ರೀತಿಯಲ್ಲಿ ಅವರು ನೀರಿನ ರೀತಿಯಲ್ಲಿ ಅವರು ಹರ್ಕೊಂಡು ಬಂದಿದ್ದಾರೆ. ಈ ಶೋಷಿತರಿರ್ಬೋದು, ದುಡಿಮೆಗಾರರಿರ್ಬೋದು, ಇವರೆಲ್ಲ ಹೋರಾಟದ ಮೂಲಕ ತಮ್ಮ ಪರವಾಗಿ, ಸಮಾಜದ ಪರವಾಗಿ ಬಾಯಿ ಬಿಟ್ಟಾಗ ಶೋಷಕರ, ಈ ಯಜಮಾನರ ಬಾಯಿ ಕಟ್ಟಿ ಹೋಗ್ತದಂತೆ. ಇವರ ಹೋರಾಟದ ದನಿ ಕೇಳಿದಾಗ ಅಬ್ಬರಿಸ್ತಾ ಇದ್ದಂತಹ ಶೋಷಕರು ಯಾರಿದ್ರು, ಈ ಮೇಲ್ವರ್ಗದವರೆಲ್ಲ ಯಾರಿದ್ರು ಅವರ ಧ್ವನಿ ಅಡಗಿ ಹೋಗ್ತದೆ. ಇಂತಹ ಕ್ರಾಂತಿಯನ್ನು ಉಂಟು ಮಾಡಿದಂತಹ ಜನ ಹಿಂದೆ ನಮಗೆ ಶಿಕ್ಷೆಯನ್ನು ನೀಡ್ತಾ ಇದ್ದಂಥ, ಅಂದರೆ ಏನು ಕೆಲಸ ತಪ್ಪಿಲ್ಲದಿದ್ದರೂ ಕೂಡ ತಪ್ಪು ಮಾಡಿದವರ ರೀತಿಯಲ್ಲಿ ಈ ಮೇಲ್ವರ್ಗದವರು ಅವರಿಗೆ ಅವರನ್ನು ಶಿಕ್ಷೆಗೆ ಒಳಪಡಿಸ್ತಾ ಇದ್ರು. ಹಿಂದೆ ಈ ಜನ ಶಿಕ್ಷೆಯನ್ನು ಕೊಡ್ತಾ ಇದ್ದಂತಹ ಜನ, ಛಡಿ ಏಟು ನೀಡ್ತಾ ಇದ್ದಂತಹ ಆ ಜನ ಇದ್ದಾರಲ್ಲ, ಮೇಲ್ವರ್ಗದವರಿದ್ದಾರಲ್ಲ, ಶೋಷಕರಿದ್ದಾರಲ್ಲ, ಅವರ ಕುತ್ತಿಗೆಗಳನ್ನು ಹಿಡಿದು ಕೇಳ್ತಾ ಇದ್ದಾರೆ, ಅಸಮಾನತೆಯನ್ನು ಹೋಗಲಾಡಿಸಿ ನಮಗೂ ಕೂಡ ಸಮಾನತೆಯನ್ನು ನೀಡಿ, ಅಸಮಾನತೆಯನ್ನು ಹೋಗಲಾಡಿಸಿ ಸಮಾನತೆ ಅನ್ನುವಂತಹ ನ್ಯಾಯವನ್ನು ಅವರು ಕೇಳ್ತಾ ಇದ್ದಾರೆ. ಆಗ ಪೊಲೀಸರ ದೊಣ್ಣೆಗಳು, ಏಜೆಂಟರ ಕತ್ತಿಗಳು, ವೇದಶಾಸ್ತ್ರ ಪುರಾಣ ಬಂದೂಕದ ಗುಡಾಣ ತರಗೆಲೆ ಕಸ ಕಡ್ಡಿಯಾಗಿ ತೇಲಿ ತೇಲಿ ಹರಿದವು. ಹೋರಾಟದ ಸಾಗರಕ್ಕೆ ಸಾವಿರಾರು ನದಿಗಳು. ಇಲ್ಲಿ ಈ ದಲಿತರು ಅಥವಾ ಕೆಳವರ್ಗದವರು ಪ್ರತಿಭಟಿಸ್ತಿದ್ದಾರೆ ಅಂತ ಗೊತ್ತಾದಾಗ ಅವರ ಹೋರಾಟವನ್ನು ಹತ್ತಿಕ್ಕಲಿಕ್ಕೆ ಪೊಲೀಸರೆಲ್ಲ ಬರ್ತಾರೆ. ಅವರು ದೊಣ್ಣೆಯನ್ನು ಹಿಡ್ಕೊಂಡು ಬರ್ತಾರೆ. ಇವರ ಹೋರಾಟವನ್ನು ತಡೆಯಲು ಬಂದಂತಹ ಪೊಲೀಸರ ಶಿಕ್ಷೆಯ ದೊಣ್ಣೆಗಳು, ಯಾರದೋ ಮಾತು ಕೇಳಿ ಬಂದಂತಹ ಏಜೆಂಟುಗರ ಏಜೆಂಟರುಗಳ ಕತ್ತಿಗಳು, ಅವರೆಲ್ಲ ಏನು ಹಿಡ್ಕೊಂಡು ಬಂದಿದ್ರು ಅದೆಲ್ಲ ವೇದಗಳ ಕಾಲದಿಂದಲೂ ಕೂಡ ಶೋಷಣೆಯನ್ನು ಮಾಡ್ಕೊಂಡು ಬಂದಂತಹ ಪುರಾಣಗಳ ಗುಂಪು ಇರ್ಬೋದು, ಶಸ್ತ್ರಾಸ್ತ್ರಗಳ ಗುಂಪು ಇರ್ಬೋದು, ಇವರೆಲ್ಲರೂ ಇವೆಲ್ಲವೂ ಈ ಕೆಳವರ್ಗದವರು ಮಾಡ್ತಾ ಇರುವಂತಹ ಪ್ರತಿಭಟನಾತ್ಮಕ ಹೋರಾಟಕ್ಕೆ ತರಗೆಲೆಗಳಂತೆ ಚೂರು ಚೂರಾಗಿ ಅವರು ಚದುರಿ ಹೋದರು. ಹಾಗೆ ಹೋರಾಟದ ಈ ಸಾಗರಕ್ಕೆ ಎಲ್ಲ ಕಡೆಯಿಂದಲೂ ಕೂಡ ಯಾವ ರೀತಿ ನದಿಗಳು ಹರಿದುಕೊಂಡು ಎಲ್ಲೆಲ್ಲೋ ಎಲ್ಲೆಲ್ಲೋ ಇದ್ದಂತಹ ನದಿಗಳೆಲ್ಲವೂ ಹರಿದುಕೊಂಡು ಸಮುದ್ರವನ್ನು ಸೇರ್ತದೆ ಅಲ್ಲ, ಅದೇ ರೀತಿಯಲ್ಲಿ ಈ ಹೋರಾಟ ಎನ್ನುವಂತಹ ಸಾಗರಕ್ಕೆ ಎಲ್ಲರೂ ಕೂಡ ನದಿಯಂತೆ ಬಂದು ಸೇರಿದವು. ಅಷ್ಟೊಂದು ತೀವ್ರತೆಯ ಹೋರಾಟವನ್ನು ಈ ನನ್ನ ಜನರು ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ಇಲ್ಲಿ ಕವಿ ಬಹಳಷ್ಟು ಹೆಮ್ಮೆಯಿಂದ, ಅಂದರೆ ಶೋಷಣೆ ಅನ್ನುವಂಥದ್ದಕ್ಕೂ ಕೂಡ ಒಂದು ಮಿತಿ ಇದೆ. ಆ ಶೋಷಣೆ ಮಿತಿ ಮೀರಿದಾಗ ಎಲ್ಲರೂ ಕೂಡ ಆ ಶೋಷಣೆಯನ್ನು ಯಾರು ಮಾಡ್ತಾರೋ ಅವರ ವಿರುದ್ಧವಾಗಿ ಹೋರಾಟ ಮಾಡ್ತಾರೆ. ಅದನ್ನೇ ಇಲ್ಲಿ ನಾವು ಗಮನಿಸ್ಬೋದು. ನ್ಯಾಯಯುತವಾಗಿ ಸಲ್ಲಬೇಕಾಗಿದ್ದಂತಹ ಆ ಒಂದು ಏನು ಹಕ್ಕು ಇದೆಯೋ ಆ ಹಕ್ಕನ್ನು ಕೊಡದೇ ಇದ್ದಾಗ ಕೊನೆಗೆ ಎಲ್ಲರೂ ಕೂಡ ಏನು ಪ್ರತಿಭಟಿಸಿದಾಗ ತನ್ನಿಂತಾನೇ ಎಲ್ಲವೂ ಬರ್ತದೆ. ಅಂದರೆ ಯಾವುದೇ ಇರ್ಬೋದು, ಕೇಳುವುದಲ್ಲ, ಅದನ್ನು ಪ್ರತಿಭಟಿಸಿ ತೆಗೆದುಕೊಳ್ಬೇಕು, ಅನ್ಯಾಯವನ್ನು ತೆಗೆದುಕೊಳ್ಬೇಕು, ಅಂದರೆ ಕಸಿದುಕೊಳ್ಬೇಕು ಅವರಿಂದ. ಅವ್ರನ್ನ ತಮ್ಮಿಂದ ಕಸಿದುಕೊಂಡಿದ್ದಾರಲ್ಲ, ಆ ಒಂದು ಹಕ್ಕನ್ನು ಕಸಿದುಕೊಳ್ಳುವಂಥದ್ದು ಅಷ್ಟೇ. ಅಂದರೆ ಎಲ್ಲರೂ ಕೂಡ ಸಮಾನರು, ಈ ಭಾರತದಲ್ಲಿ ಇರುವಂತಹ ಎಲ್ಲರೂ ಕೂಡ ಸಮಾನರು. ಅಲ್ಲಿ ಅಸಮಾನತೆ ಅನ್ನುವಂಥದ್ದು, ಶೋಷಣೆ ಅನ್ನುವಂಥದ್ದು ಇರಬಾರ್ದು, ಅಸ್ಪೃಶ್ಯತೆ ಅನ್ನುವಂಥದ್ದು ಇರಬಾರ್ದು ಅನ್ನೋದೇ ಈ ಒಂದು ಕವನದ ಮೂಲ ಉದ್ದೇಶ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಬೋದು. ವಿದ್ಯಾರ್ಥಿಗಳೇ, ಇಲ್ಲಿಗೆ ಸಾವಿರಾರು ನದಿಗಳು ಈ ಕವನದ ಸಾರಾಂಶ ಮುಕ್ತಾಯವಾಗ್ತದೆ. ಇದಕ್ಕೆ ಸಂಬಂಧಿಸಿದ ಹಾಗೆ ಒಂದು ಪ್ರಶ್ನೆ ಕೇಳ್ಬೋದು. ಸಾವಿರಾರು ನದಿಗಳು ಕವಿತೆಯ ಸಂದೇಶವೇನು, ವಿವರಿಸಿ. ಸರಿ ವಿದ್ಯಾರ್ಥಿಗಳೇ, ಮುಂದೆ ಇನ್ನೊಂದು ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.